ಶಾಪಿಂಗ್ ಎಲ್ಲ ಮುಗೀತ್ರಿ. ಮತ್ತು ಭಾಳ ಖುಷಿ ಆತ್ ಬಿಡ್ರಿ ನಮಗಂತೂ. ನಿಮ್ಮ ಜೊತೆ ನೀವಿಬ್ರು ಸಿಕ್ಕಿದ್ದು ಒಂಥರ ಭಾಳ ಚಲೋ ಆತು ನೋಡ್ರಿಪ್ಪ. ಭಾಳ ಮಸ್ತ್ ಮಜಾ ಬಂತು. ಶಾಪಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇವನು ಮಾಲ್ ಭಾರಿ ಇತ್ತು ಬಿಡ್ರಿ ಅದು. ಮಸ್ತ್ ಕಟ್ಸಾನ್ರಿ ಮಾಲ್ ಮಾತ್ರ. ಏನು ಲೈಟಿಂಗ್ ಬಗ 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 ಬ ಅನ್ನತ್ತಿತ್ತು ನೋಡ್ರಿ. ಆದ್ರೆ ಭಾಳ ತುಟ್ಟಿ ಆತ್ ಬಿಡ್ರಿ, ಭಾರಿ ತುಟ್ಟಿ ಆತು. ಇವು ನನಗೂ ಭಾಳ ಖುಷಿ ಆತ್ ಬಿಡ್ರಿ. ಭಾಳ ದಿವಸ ಆಗಿತ್ತು ರೀ, ಭಾಳ ದಿವಸ ಮದುವೆ ಆಗಿ ಈಗ ಮೂರನೇ ವರ್ಷ ನೋಡ್ರಿ ಇದು. ಎಲ್ಲೂ ಹೊರಗೆ ಹೋಗಿದ್ದಿಲ್ಲ ರೀ ನಾವಂತರೂ. ಕೆಲಸ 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 ಅಂತೇಳಿ ನಾನು ಈಕಿ ಮನೆ ಕೆಲಸ ಕೆಲಸ ಈ ಕೆಲಸ ಅಂತೇಳಿ ಈಕಿ ಒಟ್ಟ ಹೊರಗೆ ಅಡ್ಡಾಡಿದ್ದಿಲ್ಲ ರೀ. ಆದರೂ ಕೆಲಸ ಸೂಟಿ ಮಾಡಿ ಬಂದಿದ್ದಕ್ಕೂ ಸಾರ್ಥಕ ಆತು ಬಿಡ್ರಿ. ಮಸ್ತ್ ಎಂಜಾಯ್ಮೆಂಟ್ ಆತ್ರಿ ನಮಗಂತೂ. ಅದ್ರೊಳಗೂ ನೀವು ಸಿಕ್ಕಿದ್ದು ಏನಂತಾರಿ, ಭಾರಿ ಬೆಸ್ಟ್ ಆತ್ರಿ. ಹೌದಿಲ್ಲ ಮೊನಾಲಿಶಾ, ನಿಂಗೆ ಹೆಂಗ ಅನಿಸ್ತು?
ಕೇಳ್ತೀರಿ? ಅಯ್ಯೋ, ನನಗೂ ಭಾಳ ಖುಷಿ ಆಯ್ತು. ನಾನಂತರೂ ಎಷ್ಟು ಡ್ರೆಸ್ ತೊಗೊಂಡೇನಿ, ಮಸ್ತ್ ಮಸ್ತ್ ಡ್ರೆಸ್ ತೊಗೊಂಡೇನಿ ನಾನು. ಬಾ ಬಾ ಬಾ, ಮಸ್ತ್ ಇದು ಡ್ರೆಸ್ <laughs> ತೊಗೊಂಡ. ಡ್ರೆಸ್ ಒಂದು ಡ್ರೆಸ್ ಎಂಥ ಚಂದ ಇತ್ತದ. ನಾನು ತೊಗೋಬೇಕಂತ ಸೈಡ್ ಇಟ್ಟಿದ್ದು ನೋಡಿ ಬೇಕಂತ ತೊಗೊಂಡ ಹುಡುಗಿ. ಎಷ್ಟರ ಆಕೆ ನೋಡಿದ್ರೆ ಮೈಯೆಲ್ಲ ಉರಿ ಆತೈತೆ ನಂಗೆ, ಯಾಕನ್ನೋ ಗೊತ್ತಿಲ್ಲ. ನಾ ಏನು ಮುಟ್ತೀನಿ ಅದೇ ಬೇಕಂತಾಳ.
ಸ್ವಾತಿ, ಏನು ಫೋನ್ನಾಗ ಮುಳುಗಿ ಬಿಟ್ಟಿಯಲ್ಲ? ಹಾಂ, ಈ ಕಡೆ ಒಂಚೂರು ಮಾತಾಡ.
ಅಯ್ಯೋ, ಹಾಗೇನಿಲ್ಲ ಪವಿ, ಅದು ಜಸ್ಟ್ ಹಂಗೆ ರೀಲ್ಸ್ ನೋಡಾತಿದ್ದೆ. ಹಂಗೆಲ್ಲ ಇಲ್ಲ, ನಿಮ್ದೆಲ್ಲ ಮಾತು ಕೇಳಿಸ್ಕೊಳತ್ತಿದ್ದೆ, ನನಗೂ ಮಸ್ತ್ ಮಜಾ ಬಂತು. ಮೊನಾಲಿಸಾ ಏನು ರೀಲ್ಸ್ ಅದು ಇದು ಮಾಡಿ ಹಾಕ್ತಾರನ್ಸತ್ತೆ, ಅದೇ ನೋಡಾತಿದ್ದೆ ನಾನು. ಹೌದು, ನಂಗೆ ರೀಲ್ಸ್ ಹುಚ್ಚಂತರೂ ಭಾಳ ಐತೆ ನನಗಂತರೂ. ರೀಲ್ಸ್ ಅಂದ್ರೆ ಅಷ್ಟು. ಈಗ ನೋಡಿ, ನಾ ಇವತ್ತಂತರೂ ಮೊಬೈಲ ಮುಟ್ಟಿಲ್ಲ ನಾನು. ಯಾಕಂದ್ರೆ ಹೆಂಗೆ ಟೈಮ್ ಹೋಗೈತೆ ಅಂತ ಗೊತ್ತಿಲ್ಲ ನನಗೆ. ಹಾಂ, ಹಂಗೆ ನಾನು ನಿಂಗೆ ಫಾಲೋ ಮಾಡಿ ನೋಡಿ, ಫಾಲೋ ಬ್ಯಾಕ್ ಮಾಡಲ್ಲ ನಂಗೆ. ಹ್ಞೂ ಹ್ಞೂ ಫಾಲೋ ಬ್ಯಾಕ್ ಮಾಡೇನಿ ನೋಡಿ ನಾನು. ರೀಲ್ಸ್ ಅಂತ ರೀಲ್ಸ್ ಅಲ್ಲ, ನನಗೆ ಯಾಕೆ ಈಕೆ ಮೇಲೆ ಒಂಥರ ಸಿಟ್ಟು ಸಿಟ್ಟು ಬರತೈತಿ? ಏನು ಹಂಗೆ ಚಲೋನ ಅದಾಳಕಿ. ಯಾಕಪ್ಪ ನನ್ನ ಮನ್ಸಿಗೆ ಒಂಥರ ಒಂಥರ ಹಿಂಗೆ ಒಂಥರ ಕಸಿ ಬಿಸಿ ಕಸಿ ಬಿಸಿ ಅನ್ಸಾತೈತಿ, ಚಲೋ ಅನ್ಸಾತಿಲ್ಲ. ಬಟ್ ಅಡ್ಡಿಲ್ಲ, ಮೋನಾಲಿಸಾ ನಾ ಅನ್ಕೊಂಡಷ್ಟು ಕೆಟ್ಟಕ್ಕೆ ಅಲ್ಲ, ಚಲೋನ ಅದಾಳ. ಬಟ್ ಯಾಕಂದ್ರೆ ಆಕಿ ಸ್ವಲ್ಪ ಸ್ಲಿಮ್ ಆಗಿ ಅದಾಳಲ್ಲ, ಎಲ್ಲ ಮೇಂಟೈನ್ ಮಾಡ್ತಾಳಲ್ಲ ಆಕಿಗಾಕಿ, ಅದಕ್ಕೇನಾದರೂ ಹೊಟ್ಟೆ ಉರ್ಕೊಳತೀನ? ಅಂದಂಗೆ ಮತ್ತು ನಿಮ್ಮಿಬ್ಬರದು ಹೆಂಗೆ, ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ?
ಈ ನಮ್ದೆಲ್ಲ ಲವ್ ಅದು ಸೀನ್ ಇಲ್ಲ, ಅರೇಂಜ್ ಮ್ಯಾರೇಜ್. ಮದ್ವೆ ಮಾಡ್ಕೊಂಡು ಲವ್ ಮಾಡತ್ತೀವಿ ನಾವು. ಅಂದಂಗ ನಿಮ್ದು ಮತ್ತೆ? ನಮ್ದು ಅರೇಂಜ್ ಮ್ಯಾರೇಜ್.
ನಮ್ಮದು ಲವ್ ಮ್ಯಾರೇಜ್. ಅಪ್ಪ, ರೊಟ್ಟಿ ಬಡ್ದೀನಿ, ಅನ್ನಕ್ಕಿಟ್ಟೀನಿ, ಪಲ್ಯ ಮಾಡೀನಿ. ಈಗ ಒಂದು ಬ್ಯಾಳೆ ಸಾರು ಮಾಡ್ಕೊತೀನಿ. ಬ್ಯಾಳೆ ಸಾರು ಮಾಡಿಕೊಂಡು ಸುಸ್ತಾದಪ್ಪ. ಮನ್ಯಾಗ ಸೊಸಿ ಇದ್ರೂ ಇಲ್ಲಾರ್ದಂಗೆ ನೋಡ್ರಿ ನಂದಂತೂ ಬಾಳೆ.
ಅಯ್ಯೋ, ಈಕೆ ಯಾರೋ ಒಬ್ಬೊಬ್ಬಕ್ಕೆ ಮಾತಾಡ್ಕೊಳತ್ತಾಳ ಅನ್ನತ್ತೀರೇನ್ರಿ? ನಮಸ್ಕಾರ ರೀ, ನಾನು ಸ್ವಾತಿ ಇಲ್ರಿ, ಸ್ವಾತಿ ಅವರ ಅತ್ತಿ ಅಂದ್ರೆ ಸುನೀಲ್ ಇಲ್ರಿ, ಸುನೀಲ್ ಅವ್ರ ಅವ್ವ. ಅಂದಂಗೆ ನನ್ನ ಹೆಸರು ಕಮಲವಾರಿ. ನೋಡ್ಕೊಂತ ಹೋಗ್ರಿ, ಕತಿ ಭಾಳ ಚಲೋ ಐತಿ, ಭಾಳ ಅಂದ್ರೆ ಭಾಳ ಚಲೋ ಐತಿ, ನಿಮಗೆ ಭಾಳ ಇಷ್ಟ ಆಕೈತಿ. ಪ್ಲೀಸ್ ನಿಮಗೆ ಕತಿ ಇಷ್ಟ ಆದ್ರೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನನ್ನ ಕತಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. 2 ದಿನ ಹೋಗಿ ಬರ್ತೇನೆ ಅಂತ ಹೇಳಿ 4 ದಿನ ಆತು, ಇನ್ನೂ ಮಗ ಸೊಸಿದು ಪತ್ತೆ ಇಲ್ಲ. ಅವ್ರಿಗೆ ಫೋನಾರ ಹಚ್ಚಿ ಎಲ್ಲದಾರ ಅಂತ ಕೇಳ್ತೀನಿ ತಡಿ. ಅವ್ರಿಗೆ ಭಾಳ ಆಗ್ಬಿಟ್ಟೈತೆ ಹರಿಗಾಡೋದು. ಇಲ್ಲಿ ಮನೆ ಮಠ ಏನಾದರೂ ಅವ್ರಿಗೇನು ವಯಸ್ಸಾದ ಅತ್ತಿ ಮಾವಾಗ ಬಿಟ್ಟು ಹರಿಗಾಡಕ್ಕೆ ಹೋಗ್ತಾರೆ ಇವ್ರು. ಹರಿಗಾಡಕ್ಕೆ ನೀವೇನೇ ಹೇಳ್ರಿ, ಈಗಿನ ಸುಸ್ತಾರ ಭಾಳ ಅಂದ್ರೆ ಭಾಳ. ನಾವು ಎಷ್ಟು ಹೆದರ್ತಿದ್ವಿ ರೀಪ್ಪ, ಅಷ್ಟು ಹೆದರ್ತಿದ್ವಿ ನೋಡ್ರಿ. ನಮ್ಮ ಅತ್ತ್ಯಾರ ಕೈಯಾಗ ಉಳಿಯೋದು ಭಾಳ ಕಷ್ಟ ಇತ್ತು ನಮ್ದು. ನಾವು ಹಂಗೆ ನಮ್ಮ ಅತ್ತ್ಯಾರ ಮಾಡ್ದಂಗೆ ಮಾಡಬಾರ್ದಂತ ನಾವು ಅಂತೇವ್ರಿ. ಇವ್ರು ನೋಡಿದ್ರೆ ನಮ್ಮ ತಲೆ ಮೇಲೆ ಹತ್ತಿ ಕುಂದಿರ್ತಾರೆ ಇವ್ರು. ಹಲೋ ಹಲೋ ಸುನೀಲಾ, ಹಾಂ ನೀನೇನುವ? ಹಾಂ, ಅವ ಏನು ಮಾಡತ್ತಾನ? ಗಾಡಿ ಹೊಡಾತನ? ಹಾಂ, 4 ದಿನ ಹೊತ್ತೇನು ಹರಿಗಾಡೋದು ಮುಗಿಯವಲ್ದಲ್ಲ ಇನ್ನೂ 2 ದಿನ ಅಂತೇಳಿ ಹೋಗಿ 4 ದಿನ ಹೊತ್ತಾತ, ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ. ಮುದುಕ ಮುದುಕಿರ್ದು ಏನಾರು ನೋಡ್ತೀರೇನು ಇಲ್ಲಿ ನೀವು? ಹಾಂ, ಇಲ್ಲೆಲ್ಲ ಕೆಲಸ ಮನ್ಯಾಗ ಒಬ್ಬಕ್ಕೆ ಮಾಡಾತೀನಿ ನಾನು. ನಾಳೆ ನಿಮ್ಮ ನಾದ್ನಿ ಬರ್ತಾಳಂತ. ಹಾಂ ಹಾಂ, ಮತ್ತೆ ಯಾವಾಗ ಬರೋರು ನೀವು? ಹ್ಞೂ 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 ಹಾಂ, ಅದೆಲ್ಲ ಗೊತ್ತಿಲ್ಲ. ಇವತ್ತ ಬಿಟ್ಬಿಡ್ರಿ ಅಲ್ಲಿಂದ, ಬಿಟ್ರಂದ್ರೆ ಬರ್ತೀರಿ ನಾಳೆ ಮಠ. ಇವತ್ತ ಬಿಟ್ಬಿಡ್ರಿ ಸಾಕಿನ, ಹರಗಾಡಿದ್ದು ಓಡಾಡಿದ್ದೆಲ್ಲ ಸಾಕು. ಹಾಂ ಹಾಂ, ಇಲ್ಲೇ ನಿಮಗೆ ಜಾಸ್ತಿ ಅದೇನ ಅದು ಏನೋ ಅಂತಿದ್ರಲ್ಲ, ಅದು ಸಿಕ್ಕಿಲ್ಲ ಅಂತೇಳಿ ಅಲ್ಲಿ ಹೋಗಿರಿ. ಪ್ರವೇಶ ಏನದು? ಹಾಂ, ಅದು ಈಗ ಸಿಕ್ಕೈತ ನಿಮಗಲ್ಲೇ? ಹ್ಞೂ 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 ನೋಡ್ವಾ, ನನಗೆ ಬರೋ ವರ್ಷ ಮಠ ಅಂದ್ರೆ ಮೊಮ್ಮಗಳರ ಮೊಮ್ಮಗಾರ ಬೇಕು. ಹ್ಞೂ, ಅದೇನು ಮಾಡ್ತಿರೋ ಅದೇನಿಲ್ಲ ಗೊತ್ತಿಲ್ಲ. ಒಂದು 2 ದಿನ ನಮಗೆ ಸಪ್ರೇಟಾಗಿ ಒಬ್ಬರೇ ಇರ್ಬೇಕು, ಇಬ್ಬರೇದ ಬಿಟ್ಟೇವಿ ನಾವು ಈಗ. ಹಾಂ, ಹೋಗಿರಿಲ್ಲ? ಹಾಂ ಹಾಂ ಹ್ಞೂ ಹ್ಞೂ ಮೊಮ್ಮಗಾರ ಮೊಮ್ಮಗಳರ ಬೇಕು. ಇಲ್ಲಪ್ಪ ಅಂತಂದ್ರೆ ನಾನು ಮತ್ತೆ ಬೇರೆನ ಆಕೈತ್ವ ಏನು. ನಾನು ಈಗ ಹೇಳಾತೇನೆ ನಿನಗೆ, ಯಾಕಂದ್ರೆ ನನಗೆ ಮೊಮ್ಮಕ್ಕಳು ಆಡಿಸು ವಯಸ್ಸಾಗೈತೆ. ಹ್ಞೂ, ನೀವಿನ್ನೂ ಆದರೂ ಮೊಮ್ಮಕ್ಕಳಿಲ್ಲ ಏನಿಲ್ಲ. ಎಲ್ಲರೂ ನನ್ನ ಗೆಳತಿಯರೆಲ್ಲರೂ ಆಗಲೇ ಮೊಮ್ಮಕ್ಕಳು ಒಂದನೇ ಶಾಲೆಗೆ ಹೊಂಟಾವು. ಹಾಂ, ಮತ್ತು ಆಮೇಲೆ ನಿನ್ಗೆ ಎಂಗೇಜ್ಮೆಂಟ್ ಮಾಡಿ 3 ವರ್ಷ ಬಿಟ್ಟೇವು ನಾವು. ಹ್ಞೂ, ಎಂಗೇಜ್ಮೆಂಟ್ ಮಾಡಿ 3 ವರ್ಷ ಬಿಟ್ಟು ಮತ್ತೆ ಮದುವೆ ಹಂಗೆ 3 ವರ್ಷ ಆತು, ಇನ್ನೂ ಮಕ್ಕಳಾಗವಲ್ಲು. ಅವಾಗ ಮಾಡಿದ್ ಬಂದಿದ್ರೆ ಈಗ 5-6 ವರ್ಷಕ್ಕಿತ್ತು ಮದುವೆಗೆ, ಇನ್ನೂ ಮಕ್ಕಳಿಲ್ಲ ಏನಿಲ್ಲ. ಹಾಂ, ಎಲ್ಲ ಹೋದಲ್ಲೇ ಬಂದಲ್ಲೇ ಏನೋ ಸಿಹಿ ಸುದ್ದಿ ಅಂತ ಕೇಳ್ತಿರ್ತಾರೆ. ನನಗೆ ಎಷ್ಟು ಸುಮಾರು ಆಕೈತೆ ಅಂದ್ರೆ ಅಷ್ಟು ಸುಮಾರು ಆಕೈತಿ. ಹಾಂ, ನಾಳೆನಾ? ಹಾಂ, ಬಿಡೋದು ಬಿಟ್ಟು ಎಲ್ಲ ಬಂದ್ಬಿಡ್ರಿ ಸಾಕಿನ್, ಹರಿಗಾಡಿದ್ದೆಲ್ಲ ಸುತ್ತಾಡಿದ್ದು ಸಾಕು. ಹ್ಞೂ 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 ಹೌದು ಬಿಡ, ಎಲ್ಲೂ ಹೋಗಿಲ್ಲ ಬಿಡ. ಹೌದು, ಎಲ್ಲೂ ಹೋಗಿಲ್ಲ. ಹ್ಞೂ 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 ಎಲ್ಲೂ ಹೋಗಿಲ್ಲ ಅಂದ್ರೆ ಹಂಗೆ ಮನ್ಯಾಗ ಕೂಡಿ ಹಾಕಿದ್ವ ನಿನಗೆ? ಹಾಂ, ಹೊರಗೆಲ್ಲೂ ನೀವು ಹೋಗಿಲ್ಲ, ನಾನು ಹೋಗಕ್ಕೆ ನಿಮ್ಗೆ ಹಿಡ್ಕೊಂಡಿದ್ವನ, ಎಲ್ಲೂ ಹೋಗ್ಬ್ಯಾಡ್ರಿ ಮಾಡ್ರಿ ಅಂತೇಳಿ. ಹಾಂ, 15 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ತವ್ರ ಮನೆಗೆ ಹೋಗ್ತಿದ್ದಿ. ಹಾಂ ಹಾಂ, ಮತ್ತೆ ಹೋಗಾಗ ಒಂದೊಂದು 6 ಗಂಟೆ ಇದ್ದಿದ್ದು ಬರ್ತಿದ್ದಲ್ಲ. ಹ್ಞೂ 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 ಹಾಂ ಹ್ಞೂ ಆತು. ಅದ ಈಗ ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದೆ. ಹಾಂ, ಉಂಡಿ. ನಿಮ್ದಾತನ ಊಟ? ಹ್ಞೂ ಹ್ಞೂ ಆಯ್ತು ತಗೋರಿ, ಇಡ್ತೇನೆ. ಇಡ್ಲಾ? ಬರ್ರಿ ಮತ್ತೆ ಹೇಳಂಗ. ಹಾಂ, ಹಂಗೆ ಹೇಳು ಸಾಕಿನ ಹರಗಾಡಿದ್ದು ಇಲ್ಲೂ ಮನ್ಯಾಗ ಮತ್ತು ಅವ್ರ ತಂಗಿ ಬರತ್ತಾಳ. ಹಾಂ, ಇಲ್ಲಿ ಮಾಡೋರು ಯಾರವ? ಹಾಂ, ಆಕಿನೂ ಮಕ್ಕಳನ್ನ ಕರ್ಕೊಂಡು ಗಂಡನ ಕರ್ಕೊಂಡು ಬರತ್ತಾಳಿ. ಹಾಂ, ಆಯ್ತು. ಹ್ಞೂ ಆಯ್ತು, ಇಡ್ಲಾ? ಹ್ಞೂ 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 ಹಾಂ ರೀ ಅತ್ತೆಯವ್ರೆ, ಇಡ್ರಿ.
ಈಗ್ಯಾಕೆ ಹಿಂಗೆ ಮಕ ಸಪ್ ಮಾಡ್ಕೊಂಡು ನಿಂತಾಳೆ? ಯಾಕಲೆ ಏನಾತ್ಲೆ ಮತ್ತೆ ಯಾಕೆ ಮಕ ಸಪ್ ಮಾಡ್ಕೊಂಡಿಲ್ಲ? ಹಾಂ, ಏ ಚಂದ ಕಾಣ್ತೈತೆ ಅದು ಮಕ ಸಪ್ ಮಾಡ್ಕೊಂಡ್ರು.
ಹ್ಞೂ, ಏನಿಲ್ಲ ರೀ, ನಾ ಯಾಕೆ ಸಪ್ ಮಾಡ್ಕೊಲಿ? ಹ್ಞೂ, ಅದು ಹಂಗೆ ಸ್ವಲ್ಪ ಸುಸ್ತಾಗೈತ್ರಪ್ಪ ಅಡ್ಡಾಡಿ ಅಡ್ಡಾಡಿ. ಅಂದಂಗೆ ಇವತ್ತೇ ಹೋಗೋಣ್ರಿ ನಾವು. ಅತ್ತೆಯವ್ರು ಹೇಳಾರ ಇವತ್ತ ಬಾ ಅಂತೇಳಿ. ಏನೋ ನಾಳೆ ನಿಮ್ಮ ತಂಗಿ ಬರ್ತಾಳಂತ್ರಿ, ಹೋಗೋಣ ನಡ್ರಿ, ಲಘು ಲಘುನ ಇದು ಹೋಗ್ಬಿಡೋಣಂತ.
ಹ್ಞೂ ಆಯ್ತು ಹೋಗುಣಂತ. ಈಗೇನು ಬಂದಿದ್ದಾತಲ್ಲ, 2 ದಿನ ಅಂತೇಳಿ 4 ದಿನ ಇದ್ವಿ, ಹೋಗುನ್. ಆಕಿನೂ ಬರ್ತಾಳ ಅಂದ್ಮೇಲೆ ಮನ್ಯಾಗ ಅವಾಗ ತ್ರಾಸ ಆಕೈತಿ. ಹ್ಞೂ ನಡಿ ಹೋಗುಣ, ಎಲ್ಲ ಪ್ಯಾಕ್ ಮಾಡ್ಕೊ ಹೋಗು ಬ್ಯಾಗ್, ಲಗುನ್ ಬಿಟ್ಬಿಡೋಣಂತ ಈಗ. ಹ್ಞೂ ನಡಿ, ಮಕ ಸಪ್ ಮಾಡ್ಕೋಬೇಡ, ಈಗ ಖುಷಿ ಖುಷಿ ಇರು. ಹ್ಞೂ ಆತ. ಹ್ಞೂ.
ಅಯ್ಯಪ್ಪ, ಎಷ್ಟು ಸುಸ್ತಾತ. ಅಂದಂಗೆ ಹೋದ್ರು ಅವರು. ಹ್ಞೂ, ಮತ್ತು ಮುಂದೇನು? 2 ದಿನ ಆಯ್ತು ನಮ್ಮ ಕಡೆ, ಏನು ಮಾಡೋಕ್ಕಾಗಲಿಲ್ಲ. ನಾನಾರ ಸ್ವಲ್ಪರ ಏನಾರ ಮಾಡಕ್ಕೆ ಟ್ರೈ ಮಾಡಿದೆ, ನೀನಂತೂ ಏನು ಮಾಡಲಿಲ್ಲ.
ಅದೇ ಗುದ್ದಾಡಿದಲ್ಲ, ಏನಾತು? ಏನಾಗಲಿಲ್ಲ. ಹಂಗೆ ಏನಂತಾರೆ ಇದಕ್ಕೆ, ಅವಸರ ಅವಸರ ಮಾಡಿದ್ರೆ ಏನೋ ಆಕೈತಂತ ಹಂಗೆ. ಅದಕ್ಕೆಲ್ಲ ಅವಸರ ಮಾಡಬಾರ್ದು, ಅವಕ್ಕೆಲ್ಲ ಬೇರೆ ಬೇರೆ ಪ್ಲ್ಯಾನ್ ಅದಾವ ನಮ್ಮ ಕಡೆ ಇನ್ನೂ. ಹೋದ್ರೇನಾತು, ನಾವು ಅಲ್ಲಿ ಹೋಗೋಣ, ಟೆನ್ಷನ್ ಯಾಕೆ ತೊಗೊಂತೀನಿ ನೀನು? ಎಲ್ಲ ಸೆಟ್ಟಿಂಗ್ ಮಾಡೇನು ನಾ, ನೀನು ಟೆನ್ಷನ್ ಮಾಡ್ಕೋಬೇಡ.
ಹೈ, ಅಲ್ಲಿ ಹೋದ್ರೆ ಅವ್ರಿಗೆ ನಮ್ಮ ಮೇಲೆ ಡೌಟ್ ಬರಲ್ಲ? ಹಾಂ, ಏನಂತ ಮಾತಾಡ್ತಿ? ಏನು ನಿನ್ನ ಕಡೆ ಸಪ್ಪರ ತಲೆಯಾಗ ಏನಾರ ಅದು ಹೋಗ್ಲಿ ಬಿಡು, ನಿನ್ನ ಜೊತೆ ಮಾತಾಡಿದ್ರೇನು? ಹ್ಞೂ.
ನೀ ಸುಮ್ಮನೆ ನೋಡು ಮುಂದೇನಾಕೈತಂತೆ. ಹ್ಞೂ ಅಂದಂಗೆ ಬ್ಯಾಗ್ ನೀನು ರೆಡಿ ಮಾಡ್ಕೊ, ನಾಳೆ ಹೋಗೋಣಂತ. ಅಯ್ಯೋ ಎಂತ ಕೆಟ್ಟ ನಿದ್ದೆ ಬರಾತೈತಿ, ಅಡ್ಡಾಡಿ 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 ಸುಸ್ತು ಆತು, ರೊಕ್ಕನೂ ಖಾಲಿ ಆತು. ಏ ನೀ ಇನ್ನೊಮ್ಮೆ ಜಾಸ್ತಿ ಜಾಸ್ತಿ ರೊಕ್ಕದ ಹಿಡಿಬೇಡ ನೀನು. ಈಗ ಹೇಳಿ ನೋಡು, ಆಮೇಲೆ ಡಿಟ್ಟೋ ನನಗೆ ವಾಪಸ್ ಬರ್ಬೇಕು ರೊಕ್ಕ. ಏನು ಹಂಗೆ ನೀ ATM machine ಅಂತ ತಿಳ್ಕೊಂಡು ಏನು ನನಗೆ?
ನೀ ಹೇಳ್ಮ್ಯಾಕ್, ನೀ ಯಾಕೆ ಮಕ್ಕೊಂಡು ಇಲ್ಲಿ? ನೀ ಎಲ್ಲೆಲ್ಲರ ಕೆಳಗೆ ಮಕ್ಕು ಹೋಗು. ಬರೀ ಆಟ ಹಚ್ಚ ನೀವು ಆಟ. ಏನು ನನಗೆ ಬೇರೆ ಕಡೆ ಎಲ್ಲ ನಿದ್ದೆ ಬರಲ್ಲ, ನಂಗೆ ಬೆಡ್ಡ ಬೇಕು ನಂಗೆ.
ಹಾಂ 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 ಹಾಂ, ನನಗೆ ಮತ್ತೆ ನನಗೂ ಬೆಡ್ಡ ಬೇಕು ಬೇಕು. ಇಷ್ಟು ದೊಡ್ಡ ಜಾಗ ಐತಿ, ಬಂದ ಮೊಕ್ಕು. ಏನು ಜಾಸ್ತಿ ಹರಡಕೋಬೇಡ ನೀನು. ಹಾಂ ಸುಂಬ ಮೊಕ್ಕು. ಆಮೇಲೆ ಅಷ್ಟಕ್ಕೂ ಏನೈತ್ಲೆ ಇದ್ರೊಳಗೆ? ಇಲ್ಲಿ ಈ ಕಡೆ ಈ ಮೂಲ್ಯಾಗ ನಾ ಮುಕ್ಕೋತೀನಿ, ಆ ಮೂಲ್ಯಾಗ ನೀ ಮುಕ್ಕು. ನಡಕ್ ಬೇಕಂದ್ರೆ ದಿಂಬಿಡೋಣಂತ, ತೆಲ್ದುಮ್ಮ ಇಡೋಣಂತ, ಏನಂತಿ?
<laughs> ಅಂತ ಪರಿ ಏನು ಸೀನ್ ಇಲ್ಲ, ನನಗೆ ರೂಢಿ ಇಲ್ಲ. ಅಷ್ಟಕ್ಕೂ ನಿನ್ನ ಜೊತೆ ಮಕ್ಕೊಳಕ್ಕೆ ನಂಗೆ ಕಂಫರ್ಟೇಬಲ್ ಆಗೋದಿಲ್ಲ. ಏನಂತಿ? ಮ್ಯಾನೇಜರ್ಗೆ ಹೇಳು, ಎಕ್ಸ್ಟ್ರಾ ಬೆಡ್ ಹಾಕಿಸು, ಆಮೇಲೆ ಬಿದ್ದಾಡೆ. ಏನು ಹೇಳ್ಬೇಕು?
ಅಯ್ಯೋ ದೇವ್ರಿ, ಆಯ್ತು ತಗೋರಿ ಮಾರೈತಿ, ಹಂಗ ಮಾಡ್ತೀನಂತ. ಈಗ ನನಗೆ ನೆಮ್ಮದಿಯಿಂದ ಮಕ್ಕೊಳಕ್ ಬಿಡ, ನೀನು ಮಕ್ಕೋ ಆಯ್ತಾ? ಸರಿ, ಇನ್ನು ಏನಿದ್ರು ಅಲ್ಲಿ ಹೋದ್ಮೇಲೆ ಮಾತಾಡೋಣ. ನಂಗೆ ಸುಮ್ಮನೆ ತಲೆ ತಿನ್ಬೇಡ ನೀನು.